ಮಾಡ್ತಾ ಇದ್ದೀರಿ?
ಸಂತೋಷವಾಗಿರ್ಬೇಕು ಅಂತ ಅಮ್ಮವ್ರು ಹೇಳಿದ್ದಾರೆ. ನಗ್ನಗ್ತಾನೆ ಈ ಬರ್ತಡೇನ ನಾವು ಆಚರಿಸ್ಬೇಕು, ನಗ್ನಗ್ತಾನೆ ಕಷ್ಟಗಳನ್ನೆಲ್ಲ ಎದುರಿಸ್ಬೇಕು. ನೀವು ಮಾಧ್ಯಮದವರು ಹೇಳಿದಿರಿ, ನಾವು ನಿಮ್ಮ ಜೊತೆಲಿದ್ದೀವಣ್ಣ, ದಯವಿಟ್ಟು ನೀವು ಬೇಜಾರಾಗಬೇಡಿ ಅಂತ. ನಿಮ್ಮ ದಯವಿಟ್ಟು ಮಾತಿಗೋಸ್ಕರನೇ ಈ ಮುಖ ನಗ್ತಾ ಇದೆ, ನಗ್ನಗ್ತಾ ಇರುತ್ತೆ. ನಗ್ನಗ್ತಾ ಎಲ್ಲ ಕೆಲಸಗಳು ನಿಮ್ಮ ಜೊತೆಲೇ, ಸ್ಮಾರಕದಿಂದ ಹಿಡಿದು ಪ್ರತಿಯೊಂದು ಒಳ್ಳೆ ಕೆಲಸಗಳು ಮಾಧ್ಯಮ ಮಿತ್ರರ ಜೊತೆಲೇ ಅದು ನಡೀತಿದೆ ಅಂತ ನಾನು ನಂಬ್ತಾ ಇದ್ದೀನಿ ಅಷ್ಟೇ. ಅಭಿಮಾನಿಗಳ ಒಂದು ಪ್ರೀತಿ ವಿಶ್ವಾಸ ಹೀಗೆ ಸದಾಕಾಲ ನಮ್ಮ ಜೊತೆಲಿರಲಿ. ಇದಕ್ಕೆ ಮೇಲೆ ನಾನೇನೂ ಕೇಳಲ್ಲ. ಬೆಲೆ ಕಟ್ಟಕ್ಕಾಗದೇ ಇರುವಂಥ ಮಾಣಿಕ್ಯ, ಬೆಲೆ ಕಟ್ಟಕ್ಕಾಗದೇ ಇರುವಂಥ ಮತ್ತು ರತ್ನಗಳು ಏನು ಅಂತಂತ ಹೇಳಿದ್ರೆ, ನಾವು ಒಬ್ರಿಗೂ ಒಬ್ರು ಹಂಚ್ಕೊಳ್ಳುವಂಥ ಪ್ರೀತಿ, ವಿಶ್ವಾಸ, ಒಳ್ಳೆತನ. ಇದೇ ಆರಂಭ, ಇದೇ ಮಧ್ಯಂತರ, ಇದೇ ಕೊನೆ.
ಸ್ಮಾರಕ ಕಟ್ಟಬೇಕು ಅನ್ನೋ ಒಂದು ಪ್ಲಾನ್ ಇದೆ ಸರ್, ಯಾವ ರೀತಿ ರೂಪುರೇಷೆ ಯಾವ್ದು ಯಾವ ಥರ ಮಾಡ್ತಾರೆ?
ಹೌದು, ಖಂಡಿತ ಒಂದು ಸ್ಪೈರಲ್ ತರ, ರೌಂಡ್ ತರ ಬಂದ್ಬಿಟ್ಟು ಎರಡನೇ ರೌಂಡಲ್ಲಿ ಅಮ್ಮವರ ಸಾಮಾಜಿಕ ಚಟುವಟಿಕೆಗಳು, ಹೋರಾಟ, ಮೂರನೇ ಸುತ್ತಲ್ಲಿ ಅಮ್ಮವರ ಗರ್ಭಗುಡಿ ತರನೇ ಒಂದು ಧ್ಯಾನ ಮಂಟಪ ತರನೇ. ಒಂದ್ಸರಿ ನಾನು ಮಾಧ್ಯಮ ಮಿತ್ರರು ಇದಕ್ಕೆ ಕರ್ಕೊಂಡು ಹೋಗಿದ್ರು ನನಗೆ, ಆ ಶಿವಕುಮಾರ್ ಶ್ರೀ ಅವರ ಗದ್ದುಗೆಗೆ.
ತುಮಕೂರು.
ನಾನು ನೋಡಿದಾಗ ತುಂಬಾ ಧ್ಯಾನ ಮಂಟಪ ಅಂತ ಯಾವ ಭಾವನೆ ಇತ್ತು ಅಮ್ಮವ್ರಿಗೆ. ಧ್ಯಾನದ ಜೊತೆಲಿ ಪ್ರಕೃತಿ ಮೇಲೆ ಆ ಅಮ್ಮವರ ಗದ್ದಿಗೆ ಸುತ್ತಲೂ ಹಸಿರು ದಾಸವಾಳ ಗಿಡಗಳು, ರೋಸ್ ಗಿಡಗಳು, ಆ ಬಿಸಿಲು ಬೀಳ್ಬೇಕು, ಆ ಮಳೆನೂ ಅಲ್ಲಿ ಬೀಳ್ಬೇಕು. ನೋಡೋ ಮನುಷ್ಯರಿಗೆ ಮಾತ್ರ ಮಳೆ ಬಿಸಿಲು ಯಾವುದೂ ತಾಗಲ್ಲ. ಆ ಥರ ಒಂದು ಡಿಸೈನ್ ಥರ ಮಾಡಿ ಅಮ್ಮವ್ರನ್ನ ಮಧ್ಯದಲ್ಲಿ ಇರಿಸ್ಬಿಟ್ಟು ಸುತ್ತಲೂ ಜನ ಕೂತ್ಕೊಂಡು ಒಂದು ಹತ್ತು ನಿಮಿಷ ಆದರೂ ಅವ್ರ ಬಗ್ಗೆ ನೆನೆಸ್ಕೊಂಡು ಹೋಗೋ ಥರ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
Thank you sir.